ನುಡಿಯಲ್ಲಿ ಸುಮಧುರ ಒಲವ ಶ್ರುತಿ. ಸಿಂಧು ಸಿಂಧೂರ ಮಲ್ಲಿಗೆ ತಂದೆ ಹಿಮಲೆ ಬಾಳಿಗೆ. ಚೆಲುವ ಅಮೃತವು ನಯನಗಳಿಗೆ, ಹದರ ಅಮೃತವು ತುಟಿಗಳೆಡೆಗೆ. ಚೆಲುವ ಅಮೃತವು ನಯನಗಳಿಗೆ, ಹದರ ಅಮೃತವು ತುಟಿಗಳ, ನನ್ನ ಪ್ರೇಮಕ್ಕೆ ನೀ ಪ್ರೇರಣಾ, ನಿನ್ನ ಧ್ಯಾನವೇ ನನ್ನ ಚೇತನ, ಗೆಜ್ಜೆ ತಾಳದಲ್ಲಿ ಇಂಪಾದ ಗೆಜ್ಜೆನಾದ, ದಿವ್ಯ ತಾಳದಲ್ಲಿ ಒಂದಾದ ಪ್ರೇಮನಾದ, ಮಿಡಿಯೆನಿಸು ಮಧುರ ಬಲವ ಶ್ರುತಿ. ಸಿಂಧು ಸಿಂಧೂರ ಮಲ್ಲಿಗೆ ತಂದೆ ಹಿಮಲೆ ಬಾಳಿಗೆ. ಕಾಂತ.
ಏ ಕಾಂತೆ.
ಪ್ರಿಯ.
ಹೇಳೆ.
ಇದು ವಸಂತ ಕಾಲವಲ್ಲವೇ?
ಹೌದು ಕಾಂತೆ, ಇಲ್ಲಂತವರು ಯಾರು?
ಇಂಥ ವಸಂತ ಕಾಲದಲ್ಲಿ ಸತಿಯರೊಂದಿಗೆ ಅರಮಂದಿರದಲ್ಲಿ ಉಲ್ಲಾಸವಾಗಿ ಕಾಲ ಕಳೆಯುವುದನ್ನು ಬಿಟ್ಟು ಈ ರೀತಿ ಪಂಥವನ್ನು ತೊಟ್ಟು ಹೋಗುವುದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ ಪ್ರಾಣೇಶ.
ಹಾ. ಹಾ.
ಬಿಟ್ಟು ಬಿಡು ನಿನ್ನ ಮನದ ಆವೇಶ.
ಹೇ ಕಾಂತೆ, ಓಹೋ, ನಿಮ್ಮ ತಂದೆಯು ಕರ್ಪೂರನ ದೆಬ್ಬಿಗೆ ಎದರಿ ಹಬ್ದಿಗಳ ಅಡಿಗೆ ನಿದ್ದೆ ಮಾಡಿದ ಆತನ ಸುದ್ದಿ ಎನ್ನ ಮುಂದೆ ತಿದ್ದಿ ತಿದ್ದಿ ಹೇಳಲಿಕ್ಕೆ. ಹೇ ರಮಣಿ, ಒಂದು ಹಳೆ ಹದ್ದಿನ ಮೇಲೆ ಕುಳಿತುಕೊಂಡು ಟಕ್ಕು ಯುದ್ಧವನ್ನು ಮಾಡಿರುವುದಲ್ಲದೆ ದೋಷಬದ್ಧನಾಗಿ ದಾರುಗಳು ಸರಿಯಾಗಿ ಯುದ್ಧ ಮಾಡಿ ಗೆದ್ದಿರುವಲ್ಲ. ಅಯ್ಯೇ ಸುಂದರಿ,
ಇಲ್ಲಿ.
ಗೋಮುಖನೆಂಬ ತಾಮಸನನ್ನು ಮಚ್ಚ ರೂಪವನ್ನು ತಾಳಿಕೊಳ್ಳಿರುವನಲ್ಲದೆ ಬಲಿ ಚಕ್ರವರ್ತಿ ಎಂಬುವನಲ್ಲಿಗೆ ಹೋಗಿ ವಾಮನ ಅವತಾರವನ್ನು ತಾಳಿ ಮೂರಡಿ ಭೂದಾನವಂ ಬೇಡಿ ಮೋಸ ಕೃತ್ಯದಿಂದ ಪಾತಾಳಕ್ಕೆ ತುಳಿದು ಬಂದಿರುವನಲ್ಲದೆ ಮೊಳಯ ನಿಮ್ಮ ಜನಕನಾದ ಸಲಿಲ ಜಕ್ಷರ ಬಲ ನದಿಯನ್ನು ನೆಲದಪ್ಪಿ ಕಲಿತಿಲಕನ ಮುಂದೆ ಹೇಳುವುದಕ್ಕೆ ಬಂದಿರುವೆಯನಲ್ಲೇ? ನಿಮ್ಮ ಜನರ ಬಲ್ಲೆ.
ಬ್ಯಾಟ್ರಿ ಚೇಂಜ್ ಮಾಡಿ. ಸೆಲ್ ಚೇಂಜ್ ಮಾಡೋದು ಅದ್ರನ್ನೇ ಮತ್ತೆ ಸೆಲ್ ಚೇಂಜ್ ಮಾಡ ಅಂತ ಹೇಳಿದ್ದೆ.
ತಾಯಿಯಾದ ರೇಣುಕೆಯಂ ಕೊಂದ ಮಾಯ ಕಾರಣ ನ್ಯಾಯವನ್ನು ಎನ್ನ ಮುಂದೆ ಇನ್ನೊಂದು ಸಾರಿ ಹೇಳಬೇಡ. ನೀರಜಾಕ್ಷನಂತ ಸೂರನಾಗಿದ್ದರೆ ಸೂರ ಪದ್ಮನ ದೆಬ್ಬಿಗೆ ವಾರ್ತೆಯ ಮಧ್ಯದೊಳು ಯಾರ ಅರಿಯದಂತೆ ಅಡಗಿದ್ದನೇತಕ್ಕೆ? ಅಹೇ ರಮಣಿ, ನಿನ್ನ ಅನಂತ ಡಕ್ಕುತನದಿಂದ ರಕ್ಕಸರ ಮಣ್ಣು ಮುಕ್ಕಿಸಿರುವನಲ್ಲದೆ ಮೊಳ್ಳೆ ಕಡು ಧೈರ್ಯದಿಂದ ವೈರಿಗಳ ಕಡಣದೊಳು ಒಡೆದಾಡಿದರೆ ಬಾಪು ಬಾಪು ಎಂದು ಗಗನ ಮಂಡಲದ ದೇವತನಿಕರವಲ್ಲ ಸಡಗರದಿಂದ ಕೊಂಡಾಡುವರಲ್ಲದ ರೋಷಾನ್ವಿತರಾಗಿ ಕುರುಬಲವನ್ನು ನಾಶ ಮಾಡದಿದ್ದರೆ ಈಶನೊಲಿಸಿ ಪಾಶುಪತಾಸ್ತ್ರಮಂ ಪಡೆದ ವಾಸವನಂದ ಭೀಮಸ್ತ್ರಿಗೆ ಜನಿಸಿ ಸಾರ್ಥಕವೇನು ನಾರಿ? ಇಳಿ ನಿನ್ನ ಮಂದಿರಕ್ಕೆ.